ದರ್ಶನ್ ವಿಜಯಲಕ್ಷ್ಮಿ ಅವರು. ದರ್ಶನ್ ವಿಜಯಲಕ್ಷ್ಮಿ ಅವರು ಇತ್ತೀಚಿನ ದಿನಗಳಲ್ಲಿ ಕೋರ್ಟ್ಗೆ ಹೋಗಿ ಬಂದು ವಿದೇಶಕ್ಕೆ ಹೊರಡಲು ತಯಾರಿ ನಡೆಸಿದ್ದರು. ಆಗ ಅವರಿಗೆ ಕೋರ್ಟಿನಿಂದ ವಿದೇಶಕ್ಕೆ ಹೊರಟ ನಟ ದರ್ಶನ್ಗೆ ದೊಡ್ಡ ಆಘಾತವಾಗಿದೆ. ಅದೇನು ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ನಟ ದರ್ಶನ್ ರವರು ಪ್ರತಿಯೊಬ್ಬರೂ ಕೋರ್ಟ್ಗೆ ಹಾಜರಾಗಬೇಕು ಎಂದು ಹೇಳಿದ್ದರು. ನಿನ್ನೆ ತಾನೇ ಪ್ರತಿಯೊಬ್ಬರು ಕೋರ್ಟ್ಗೆ ಹಾಜರಾಗಿದ್ದರು. ಆದರೆ ಪವಿತ್ರ ಗೌಡರವರು ಬರಲಿಲ್ಲ. ಆದ್ದರಿಂದ ಪವಿತ್ರ ಗೌಡರವರಿಗೆ ಕೋರ್ಟಿನಲ್ಲಿ ಸ್ಟ್ರಿಕ್ಟ್ ಆಗಿ ಆರ್ಡರನ್ನು ನೀಡಿದ್ದಾರೆ ಜಡ್ಜ್. ನಿಮ್ಮನ್ನು ಮತ್ತೆ ಒಳಗಡೆ ಹಾಕುತ್ತಾರಾ ಪವಿತ್ರ ಗೌಡರವರನ್ನು ನೋಡಬೇಕು. ಹಾಗಾಗಿ ಯಾವುದೇ ಕಾರಣಕ್ಕೂ CCH 52ನೇ ಕೋರ್ಟ್, CCH ಕೋರ್ಟ್ನ ಪ್ರಕಾರ 52ನೇ ಸೆಕ್ಷನ್ ಪ್ರಕಾರ ಕೋರ್ಟ್ಗೆ ತಿಂಗಳಿಗೊಮ್ಮೆ ಹಾಜರಾಗಬೇಕತಕ್ಕದ್ದು ಎಂದು ಎಲ್ಲರಿಗೂ ತಿಳಿದಿದೆ. ಹಾಗಾಗಿ ನಟ ದರ್ಶನ್ ರವರ ಮೇಲೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಇರುವುದರಿಂದ ಅವರಿಗೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲು ವೀಸಾ ಪಾಸ್ಪೋರ್ಟ್ ಸಿಗುತ್ತಿಲ್ಲ. ಹಾಗಾಗಿ ನಟ ದರ್ಶನ್ ರವರು ಇತ್ತೀಚಿನ ದಿನಗಳಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ಅವರು ಸಿಲುಕಿಕೊಂಡಿರುವುದರಿಂದ ಅವರಿಗೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲು ಡೆವಿಲ್ ಶೂಟಿಂಗ್ 90% ಕಂಪ್ಲೀಟ್ ಆದ ಕಾರಣ ಸಾಂಗ್ ಶೂಟಿಂಗಾಗಿ ಅವರು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಲು ಕೋರ್ಟಿನಲ್ಲಿ ಅವರು ಅಪ್ಲೈಯನ್ನು ಮಾಡಿದ್ದರು. ಈಗ ಅವರಿಗೆ ಸಿಕ್ಕಿತು. ಆದರೆ ಮತ್ತೆ ಸ್ವಿಟ್ಜರ್ಲ್ಯಾಂಡ್ಗೆ ಮತ್ತೆ ಹೋಗಲು ಸಿಗಲಿಲ್ಲ. ಆದರೆ ಈಗ ಅವರು ಹೋಗಬೇಕಾಗಿರುವುದು ಡೆವಿಲ್ ಶೂಟಿಂಗ್ ಸಾಂಗ್ಗಾಗಿ. ಹಾಗಾಗಿ ಈ ರೀತಿಯಾಗಿ ಶೂಟಿಂಗ್ ಡೆವಿಲ್ ಜೈಲಿನಿಂದ ಹೊರಬಂದ ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದಾಗಿ ದರ್ಶನ್ ರವರಿಗೆ ಒಂದಲ್ಲ ಒಂದು ಸಂಕಟ ಎದುರಾಗುತ್ತಲೇ ಇದೆ. ಇದನ್ನು ಕಂಡು ಪತ್ನಿ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ರವರಿಗೆ ಯಾವ ಸಂಕಟವನ್ನೂ ಬರಬಾರದು ಎಂದು ಚಾಮುಂಡಿ ಬಳಿ ಕೂಡ ಹೋಗಿ ಬಂದಿದ್ದರು.